ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಹೈ ಪ್ರೋಟೀನ್ ಹೊಂದಿರುವಂಥ ಸ್ವೀಟನ್ನು ಮಾಡ್ತಾಯಿದ್ದೀನಿ. ಈ ಸ್ವೀಟಿಗೆ ಬೆಲ್ಲ, ಸಕ್ಕರೆ ಯಾವುದನ್ನು ಯೂಸ್ ಮಾಡಿಲ್ಲ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಜಾಸ್ತಿ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿ ಮಾಡಿರುವಂಥ ಸ್ವೀಟ್ ಇದು. ಇದು ಬೇಕ್ರಿಯಲ್ಲಿ ದುಬಾರಿಗೆ ಸಿಗುತ್ತೆ. ಇದನ್ನು ಕಡಿಮೆ ಬೆಲೆಯಲ್ಲಿ ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬೋದು. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ನಾನು ಎಳ್ಳು ಮತ್ತು ಗಸಗಸೆನ ತೊಗೊಂಡಿದ್ದೀನಿ. ಇಷ್ಟು ಪಂಪ್ಕಿನ್ ಸೀಡ್ಸು ಮತ್ತು ಬಾದಾಮ್, ಗೋಡಂಬಿ ಮತ್ತು ಮಗಜ್ ಬೀಜ ಅಂದರೆ ಕಲ್ಲಂಗಡಿ ಬೀಜನ ತೊಗೊಂಡಿದ್ದೀನಿ. ಇಷ್ಟು ಖರ್ಜೂರನ ತೊಗೊಂಡಿದ್ದೀನಿ. ನೋಡಿ, ಇಷ್ಟನ್ನು ತೊಗೊಂಡಿದ್ದೀನಿ. ಇವಾಗ ಇದನ್ನು ನಾನು ಜಾರಿಗೆ ಹಾಕ್ಕೊತ ಇದ್ದೀನಿ. ಇದು ಬೇಕರಿಯಲ್ಲಿ ತುಂಬಾ ದುಬಾರಿ ಬೆಲೆಗೆ ಸಿಗುತ್ತೆ. ನಾವು ಮನೆಯಲ್ಲಿ ಕಡಿಮೆ ಖರ್ಚಿನಲ್ಲಿ ಮಾಡ್ಕೋಬೋದು ಮತ್ತು ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗ ನೋಡಿ, ಇದನ್ನು ಫೈನ್ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಆದಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಕರೆಕ್ಟಾಗಿ ಅದು ಪೇಸ್ಟ್ ಆಗಿದೆ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಇದನ್ನು ಡೈಲಿ ಒಂದೊಂದು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಶುಗರ್ ಇಲ್ಲ ಮತ್ತು ಬೆಲ್ಲ ಇಲ್ಲ. ಹಾಗಾಗಿ ಇವಾಗ ನೋಡಿ, ನಾನು ತೊಗೊಂಡಿರುವಂತಹ ಬಾದಾಮ್ ಮತ್ತು ಪಂಪ್ಕಿನ್ ಸೀಡ್ಸನ್ನ ಚಿಕ್ಕದೇ ಕಟ್ ಮಾಡಿ ತೊಗೊಂಡಿದ್ದೀನಿ. ಇವನ್ನ ಪ್ರತಿಯೊಂದನ್ನು ಹುರಿಬೇಕು. ಎಣ್ಣೆ ಅಥವಾ ತುಪ್ಪವನ್ನು ಯಾವುದು ಹಾಕದೆ ಡ್ರೈ ಆಗಿ ಇದನ್ನು ಹುರಿಬೇಕು. ಏನೂ ಹಾಕಬಾರ್ದು, ಜಸ್ಟ್ ಹಾಗೆ ಸ್ವಲ್ಪ ಹುರಿಬೇಕಷ್ಟೇ. ನೋಡಿ, ತುಪ್ಪ ಎಣ್ಣೆ ಯಾವುದನ್ನು ಹಾಕಬೇಡಿ. ಸ್ವಲ್ಪ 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 ಕಲರ್ ಚೇಂಜ್ ಆಗೋರು ಚೆನ್ನಾಗಿ ಹುರ್ಕೊಳ್ಳಿ. ತುಂಬ ಈಸಿ ಇದೆ, ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು ಇದನ್ನು. ನೋಡಿ, ಇಷ್ಟಾದರೆ ಸಾಕು, ತೆಗಿತಾ ಇದ್ದೀನಿ. ಇವಾಗ ಪಂಪ್ಕಿನ್ ಸೀಡ್ಸನ್ನು ಹಾಕ್ತಾಯಿದ್ದೀನಿ. ನಿಮಗೆ ಎಕ್ಸ್ಟ್ರಾ ಅವೈಲಬಲ್ ಇದ್ದರೆ ಡ್ರೈ ಫ್ರೂಟ್ಸು ಅದನ್ನು ಆ್ಯಡ್ ಮಾಡ್ಕೋಬೋದು. ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಬಾದಾಮನ್ನು ಆ್ಯಡ್ ಮಾಡಿದ್ದೀನಿ, ಯಾಕಂದರೆ ಗೋಡಂಬಿ ಕಡಿಮೆ ಕ್ವಾಂಟಿಟಿಯಲ್ಲಿತ್ತು. ಹಾಗಾಗಿ ನಾನು ಬಾದಾಮನ್ನ ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೊಂಡು ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟೇ ನಾನು ತೊಗೊಂಡಿರೋದು ಗೋಡಂಬಿನ. ಇದಿಷ್ಟನ್ನು ಫ್ರೈ ಮಾಡಿ ತೊಗೊಂಡಿದ್ದೀನಿ. ಇವಾಗ ಕಲ್ಲಂಗಡಿ ಬೀಜ ಅಥವಾ ಮಗಜ್ ಬೀಜ ಅಂತ ಹೇಳ್ಬೋದು, ಇದನ್ನು ಹಾಕ್ತಾಯಿದ್ದೀನಿ. ಇದನ್ನು ಸಹ ಅಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಇದನ್ನು ಹುರಿಬೇಕು. ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಹಾಗಾಗಿ ಪ್ರತಿಯೊಂದನ್ನು ಈ ಥರ ಹುರಿದು ತಗೋಬೇಕಾಗುತ್ತೆ. ನೋಡಿ, ಇವಾಗ ಹುರಿದಿದ್ದಾಗಿದೆ, ತೆಗಿತಾ ಇದ್ದೀನಿ. ಇವಾಗ ಎಳ್ಳು ಮತ್ತು ಗಸಗಸೆನ ಹುರಿತಾ ಇದ್ದೀನಿ. ಎಳ್ಳು ಗಸಗಸೆ ಹುರಿಯುವಾಗ ಸ್ವಲ್ಪ ಸ್ಟೋವ್ನ ಮಧ್ಯಮ ಉರಿ ಮಧ್ಯಮ ಉರಿಯಲ್ಲಿಟ್ಟು ಹುರಿಬೇಕಾಗುತ್ತೆ. ಇವಾಗ ಗಸ್ ಗಸಗಸೆ ಹುರಿದಿದ್ದಾಗಿದೆ, ಇವಾಗ ಎಳ್ಳು ಹುರಿತಾ ಇದ್ದೀನಿ. ನೋಡಿ, ಈ ಥರ ಚಟಪಟ ಅಂತ ಸಿಡಿತಿರ್ಬೇಕು. ಅಷ್ಟು ಹುರಿದಿದ್ದಾಗಿದೆ. ಇವಾಗ ನಾನು ಅಷ್ಟನ್ನು ನಾನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಎಳ್ಳು ಗಸಗಸೆನ ಇವಾಗ ಆ್ಯಡ್ ಮಾಡಬಾರ್ದು, ಇದನ್ನು ಲಾಸ್ಟಿಗೆ ಆ್ಯಡ್ ಮಾಡಬೇಕು, ಇವಾಗ ಮಾಡಬಾರ್ದು. ಇವಾಗ ನೋಡಿ, ನಾನು ಪೇಸ್ಟ್ ಮಾಡ್ಕೊಂಡಿರುವಂಥ ಕರ್ಬೂಜ್ ಪೇಸ್ಟನ್ನು ಹಾಕ್ತಾಯಿದ್ದೀನಿ.
ನೋಡಿ, ಈ ರೀತಿ ಆದಷ್ಟು ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಮತ್ತು ಡ್ರೈ ಫ್ರೂಟ್ಸ್ನ ಆದಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ದೊಡ್ಡ ದೊಡ್ಡ ಪೀಸ್ ಇರಬಾರ್ದು. ಅದು ಕಟ್ ಮಾಡುವಾಗ ಕಟ್ ಮಾಡೋಕ್ಕೆ ಬರಲ್ಲ, ಅದಕ್ಕೋಸ್ಕರ ಚಿಕ್ಕದಾಗಿ ಆದಷ್ಟು ಚಿಕ್ಕದಾಗಿ ಡ್ರೈ ಫ್ರೂಟ್ಸ್ನ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಸ್ಪೂನಿಂದ ಅಷ್ಟೊಂದು ಕರೆಕ್ಟಾಗಿ ಬರಲ್ಲ, ಹಾಗಾಗಿ ಕೈಯಿಂದನೇ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಕಡೆ ಡ್ರೈ ಫ್ರೂಟ್ಸು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಾಗಾಗಿ ಇವಾಗ ನೋಡಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಈ ಥರ ಚಮಚ ಸಹಾಯದಿಂದ ಈ ಥರ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಅದು ಡ್ರೈ ಫ್ರೂಟ್ಸು ಅಂಟ್ಕೊಳ್ಳುತ್ತೆ ಎಲ್ಲ ಕಡೆ. ಹಾಗಾಗಿ ಇವಾಗ ನೋಡಿ ಒಂದು ದೊಡ್ಡ ಪ್ಲೇಟಿಗೆ ತೊಗೊಂಡಿದ್ದೀನಿ. ಇದನ್ನು ಕರೆಕ್ಟಾಗಿ ನಮಗೆ ಯಾವ ಶೇಪ್ ಬೇಕಾಗುತ್ತೆ ಆ ಶೇಪಲ್ಲಿ ನಾವು ಕರೆಕ್ಟಾಗಿ ಮಾಡ್ಕೋಬೇಕು. ಇದನ್ನು ನಮಗೆ ಚೌಕು ಬೇಕಂದರೆ ಚೌಕು, ರೌಂಡ್ ಬೇಕಂದರೆ ರೌಂಡಲ್ಲಿ ಮಾಡ್ಕೋಬೋದು. ಇವಾಗ ಕರೆಕ್ಟಾಗಿ ಇದನ್ನು ನಾನು ರೌಂಡ್ ಶೇಪಲ್ಲಿ ಮಾಡ್ಕೊತಿದ್ದೀನಿ ನೋಡಿ ಈ ರೀತಿ. ನೀವು ಬೇಕಂದರೆ ಚೌಕಲ್ಲಿ ಮಾಡ್ಕೋಬೋದು, ಸ್ಕ್ವೇರ್ ಶೇಪಲ್ಲಿ ಮಾಡ್ಕೋಬೋದು. ನಾನು ರೌಂಡ್ ಶೇಪಲ್ಲಿ ಮಾಡ್ಕೊತಿದ್ದೀನಿ ನೋಡಿ. ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ನಾನು ಇಷ್ಟು ಮಾಡ್ಕೊಂಡ ನಂತರ ಇವಾಗ ಎಳ್ಳು ಮತ್ತು ಗಸಗಸೆನ ಇವಾಗ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಎಳ್ಳು ಮತ್ತು ಗಸಗಸೆನ ಈ ಥರ ಮೇಲೆ ಹಾಕಿ ಮಾಡೋದ್ರಿಂದ ನೋಡಲು ಚೆಂದ ಕಾಣಿಸುತ್ತೆ ಮತ್ತು ತಿನ್ನಲು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ನೋಡಿ ಈ ರೀತಿ ಇದನ್ನು ಇದು ಮಾಡಿದರೆ ಕರೆಕ್ಟಾಗಿ ಅಂಟುಕೊಳ್ಳುತ್ತೆ ಅದು. ಕರೆಕ್ಟಾಗಿ ಇದನ್ನು ರೋಲ್ ಮಾಡಬೇಕು ನೋಡಿ. ಈ ರೀತಿ ಕರೆಕ್ಟಾಗಿ ಮಾಡ್ಕೊಳ್ಳಿ, ಬೇಗ ಅಂಟ್ಕೊಳ್ಳುತ್ತೆ ಅದು ಎಳ್ಳು ಮತ್ತು ಗಸಗಸೆ. ಇಷ್ಟ ಆದರೆ ಸಾಕು ನೋಡಿ. ಇವಾಗ ಒಂದು ಬಟರ್ ಪೇಪರ್ನ ತೊಗೊಂಡಿದ್ದೀನಿ. ಬಟರ್ ಪೇಪರಲ್ಲಿ ಇದನ್ನು ಕರೆಕ್ಟಾಗಿ ರೋಲ್ ಮಾಡ್ಕೋಬೇಕು ನೋಡಿ. ಈ ರೀತಿ ಟೈಟಾಗಿ ರೋಲ್ ಮಾಡ್ಕೊಳ್ಳಿ ಚೆನ್ನಾಗಿ. ನಿಮಗೆ ಬಟರ್ ಪೇಪರ್ ಇಲ್ಲ ಅಂದರೆ ಇವಾಗ ನಾವು ದಿನಸಿ ತಂದಿರ್ತೀವಿ, ಕಾಳು ಸಕ್ಕರೆ ಅದು ಎಲ್ಲ ತಂದಿರ್ತೀವಿ, ಅದೇ ಕವರನ್ನು ಯೂಸ್ ಮಾಡ್ಕೋಬೋದು. ಇವಾಗ ನೋಡಿ ಎರಡು ಸೈಡು ಕರೆಕ್ಟಾಗಿ ಟೈಟ್ ಮಾಡಬೇಕು. ಟೈಟ್ ಮಾಡಿ ಇದನ್ನು ಫ್ರಿಜ್ಜರಲ್ಲಿ ಅಥವಾ ಫ್ರಿಜ್ಜಲ್ಲಿ ಇಡ್ಬೋದು. ಫ್ರಿಜ್ಜರಲ್ಲಾದರೆ ಅರ್ಧ ಗಂಟೆ ಸಾಕಾಗುತ್ತೆ, ಫ್ರಿಜ್ಜಲ್ಲಿ ಇಡೋದಾದರೆ ಎರಡು ಅವರ್ ಇಟ್ಟರೆ ಸಾಕಾಗುತ್ತೆ. ಇವಾಗ ನೋಡಿ ನಾನು ಇದನ್ನು ಫ್ರಿಜ್ಜರಲ್ಲಿ ಇಡ್ತಾಯಿದ್ದೀನಿ, ಒಂದು ಅರ್ಧ ಗಂಟೆ ಇಡ್ತಾಯಿದ್ದೀನಿ ಅಷ್ಟೇ. ಕರೆಕ್ಟಾಗಿ ಅದು ಚೆನ್ನಾಗಿ ಸೆಟ್ ಆಗುತ್ತೆ. ಇವಾಗ ನೋಡಿ ಅರ್ಧ ಗಂಟೆ ಆಗಿದೆ ನಾನು ಫ್ರಿಜ್ಜರಲ್ಲಿ ಇಟ್ಟಿದ್ದು, ಎಷ್ಟು ಕರೆಕ್ಟಾಗಿ ಆಗಿದೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ. ಇದೇ ನಾವು ಬೇಕ್ರಿಲಿ ತೊಗೊಳಕ್ಕೆ ಹೋದರೆ ತುಂಬ ಕಾಸ್ಟ್ಲಿ ಆಗುತ್ತೆ. ಹಾಗಾಗಿ ಕಡಿಮೆ ಖರ್ಚಿನಲ್ಲಿ ಮನೆಯಲ್ಲೇ ಮಾಡ್ಕೋಬೋದು. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇದನ್ನು ಡೈಲಿ ಮಕ್ಕಳಿಗೆ ಅಥವಾ ದೊಡ್ಡವರು ತೊಗೋಬೋದು, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಡೈಲಿ ಒಂದೊಂದು ತಿಂತಾಯಿದ್ರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ.
ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊತ ಇದ್ದೀನಿ. ದಪ್ಪ ಅಥವಾ ತೆಳುವಾಗಿ ಕಟ್ ಮಾಡ್ಕೋಬೇಕು. ನೋಡಿ, ನಾನು ಡ್ರೈ ಫ್ರೂಟ್ಸನ್ನ ಯಾಕೆ ಚಿಕ್ಕದೇ ಕಟ್ ಮಾಡಬೇಕು ಅಂತಂದರೆ, ನಾವು ದೊಡ್ಡ ದೊಡ್ಡ ಪೀಸ್ ಇತ್ತಂದರೆ ಈ ಥರ ಕಟ್ ಮಾಡುವಾಗ ಅದು ಅಡ್ಡ ಬಂದುಬಿಡುತ್ತೆ. ಹಾಗಾಗಿ ನಾವು ಕಟ್ ಮಾಡುವಂಥ ಶೇಪು ಕರೆಕ್ಟಾಗಿ ಬರಲ್ಲ. ಹಾಗಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಆದಷ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಮಾಡಿದ ತಕ್ಷಣ ನನ್ನ ಮಕ್ಕಳು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಅಷ್ಟು ಚೆನ್ನಾಗಿರುತ್ತೆ ಇದು ಸ್ವೀಟು. ಇದರಲ್ಲಿ ಸಕ್ಕರೆ ಹಾಕಿಲ್ಲ, ಬೆಲ್ಲ ಹಾಕಿಲ್ಲ, ಮತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಲು ಎಷ್ಟು ಚೆನ್ನಾಗಿರುತ್ತೆ, ತಿನ್ನಲು ಅಷ್ಟೇ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ನಾವು ಉಪವಾಸ ಮಾಡುವಾಗೂ ತಿನ್ಬೋದು. ಇದರಲ್ಲಿ ನೋಡಿ ಬರೀ ನಾವು ಡ್ರೈ ಫ್ರೂಟ್ಸ್ನ ಅಷ್ಟೇ ನಾವು ಆ್ಯಡ್ ಮಾಡಿರೋದು. ಹಾಗಾಗಿ ಇದನ್ನು ಉಪವಾಸ ಮಾಡುವಾಗೂ ತಿನ್ಬೋದು. ಇದರಲ್ಲಿ ಎಳ್ಳು ಮತ್ತು ಗಸಗಸೆನ ಸ್ಕಿಪ್ ಮಾಡಿ ಮಾಡ್ಕೋಬೋದು. ನೋಡಿ, ನಮಗೆ ಯಾವುದು ಅವೈಲಬಲ್ ಇರುತ್ತೆ ಡ್ರೈ ಫ್ರೂಟ್ಸನ್ನ ಅದನ್ನು ಹಾಕಿ ನಾವು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗ ಉಪವಾಸ ಇರುವಾಗ ನಾವು ಬೆಳಗಿಂದ ಹಿಡಿದು ರಾತ್ರಿ ತನಕ ಉಪವಾಸ ಇರುತ್ತೇವೆ, ಆ ಶಕ್ತಿತನ ಆಗುತ್ತೆ. ಈ ಥರ ಒಂದೊಂದು ಪೀಸನ್ನು ತಿನ್ನೋದ್ರಿಂದ ಶಕ್ತಿನೂ ಬರುತ್ತೆ. ಹಾಗಾಗಿ ಇದು ಉಪವಾಸಕ್ಕೂ ಬರುತ್ತೆ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಮಾತ್ರ. ಡೈಲಿ ಒಂದೊಂದು ತಿಂತಾ ಬಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಚಾನಲ್ಗೆ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಟೇಸ್ಟ್ ಮಾತ್ರ ಅದ್ಭುತ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಡೈಲಿ ಒಂದೊಂದು ಮಕ್ಕಳಿಗೆ ಕೊಡ್ತಾ ಬನ್ನಿ. ಈ ರೆಸಿಪಿ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಆದಷ್ಟು ಶೇರ್ ಮಾಡಿ. ಆರೋಗ್ಯಕರವಾದಂತಹ ಡ್ರೈ ಫ್ರೂಟ್ಸ್ ಸ್ವೀಟು ರೆಡಿಯಾಗಿದೆ ನೋಡಿ. ಟೇಸ್ಟ್ ಮಾತ್ರ ಅದ್ಭುತ. ಶುಗರ್ ಮತ್ತು ಬೆಲ್ಲವನ್ನು ಯೂಸ್ ಮಾಡದೆ ತುಂಬಾ ಟೇಸ್ಟಿಯಾಗಿ ಮಾಡ್ಕೋಬೋದು. ಇದನ್ನೇ ನಾವು ಬೇಕ್ರಿಯಲ್ಲಿ ತೊಗೊಳಕ್ಕೆ ಹೋದರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ಈಸಿಯಾಗಿ ಕಡಿಮೆ ಸಮಯದಲ್ಲಿ ಕಡಿಮೆ ಖರ್ಚಿನಲ್ಲಿ ಮಾಡ್ಕೋಬೋದು ಸ್ವೀಟನ್ನು. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನೀವೇ ಇಷ್ಟಪಟ್ಟು ಮತ್ತೆ ಪದೇ ಪದೇ ಮಾಡ್ತಾ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನ್ನ ಮಕ್ಕಳು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದರು ಮಾಡಿದ ತಕ್ಷಣ, ಅಷ್ಟು ಚೆನ್ನಾಗಿರುತ್ತೆ ಇದು. ನಾವು ಮಾಡ್ತಾ ಇರ್ತೇವೆ ಆಗಾಗ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.